ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಾವು ಏನ್ ಮಾಡೋಣಪ್ಪ ಅಂತಂದ್ರ ಹತ್ತು ಸರಣಿ ಅಂಕಿಗಳನ್ನ ಹೇಳ್ಬಿಟ್ಟು ಇಲ್ಲಿ ಬರಿತೀನಿ. ಯಾವ್ದಾರ ಒಂದು ಅಂಕಿ ಹೇಳ್ರಿ ನೀವು. ಅಂಕಿ ಹೇಳಿದಾಗ ನಾ ಬರಿತೀನಿ, ಅದ್ರ ಮುಂದಿನ ಸರಣಿ ಸಂಖ್ಯೆಗಳನ್ನ ಬರಿತೀನಿ. ಹತ್ತು ಸಂಖ್ಯೆಗಳನ್ನ ಒಂದು ಕ್ಷಣಾರ್ಧದಲ್ಲಿ ನಿಮ್ಗೆ ಕೂಡಿಸುವಂತ ವಿಧಾನವನ್ನ, ತಂತ್ರವನ್ನ ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಚಲೋ ಮಾಡೋಣ. ಈಗ ಒಂದ್ ಸಂಖ್ಯೆ ಹೇಳಪ್ಪ, ಯಾರ ಒಬ್ರು ಒಂದ್ ಸಂಖ್ಯೆ ಹೇಳು, ಒಂದ್ ಸಂಖ್ಯೆ ಹೇಳು.
ಮೂರು.
ಎಷ್ಟು?
ಮೂರು.
ಸಣ್ಣ ಸಂಖ್ಯೆ ಹೇಳ, ಸ್ವಲ್ಪ ದೊಡ್ಡ ಸಂಖ್ಯೆ ಹೇಳು.
ಹತ್ತೊಂಬತ್ತು.
ಹತ್ತೊಂಬತ್ತು, ಹೌದಲ್ಲ? ಹತ್ತೊಂಬತ್ತು ಸರಣಿ ಸಂಖ್ಯೆ ಹತ್ತೊಂಬತ್ತು ಹೇಳ ನಾವು. ಹತ್ತೊಂಬತ್ತಾಗಿಂದ ಎಷ್ಟಪ್ಪ? ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತ ಏಳು, ಇಪ್ಪತ್ತೆಂಟು, ಹತ್ತು ಸಂಖ್ಯೆ ಅದಿಲ್ಲ.
ಏಳು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಸಂಖ್ಯೆ ಆಯ್ತಿಲ್ಲ. ಇದರ ಉತ್ತರ ಎಷ್ಟಾಗ್ಯದ ಅಂದ್ರೆ ಇಷ್ಟಾಗ್ಯದ. ಕೂಡಿಸ್ಬೇಕಾದ್ರೆ ನೀವು ನೋಡ್ಬೋದು, ಹೌದಾ? ಇನ್ನು ನೆಕ್ಸ್ಟ್ ಯಾವ್ದಾರು ಮತ್ತ ಬೇರೆದವ್ರ ಒಂದ್ ಸಂಖ್ಯೆ ಹೇಳ್ರಿ ಮತ್ತೊಂದು. ನೀವಪ್ಪ ಸಂಖ್ಯೆ
ಇಪ್ಪತ್ತು.
ಇಪ್ಪತ್ತಲ್ಲ, ಮತ್ತೆ ಬೇರೆ ಹೇಳ ಮತ್ತ ಎಷ್ಟು?
ಮೂವತ್ತೆರಡು. ಮೂವತ್ತೆರಡು.
ಈ ಮೂವತ್ತೆರಡು, ಈ ಮೂವತ್ತೆರಡನ್ನ ಬರ್ಕೊಂಡೆ, ಮುಂದಿನ ಸಂಖ್ಯೆಯನ್ನ ಕೂಡಿಸ್ತಾ ಹೋಗೋಣ. ಹಾ, ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು. ಹತ್ತು ಸಂಖ್ಯೆ ಐತಿಲ್ಲ ಇದು, ಹೌದಲ್ಲ?
ಹ್ಞೂ.
ನೋಡ್ಬೇಕಾದ್ರೆ ಸರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಐತಿಲ್ಲ.
ಹ್ಞೂ.
ಇದರ ಮೊತ್ತ ಮುನ್ನೂರ ಅರವತ್ತೈದು ಆಗುತ್ತೆ. ಆಗತ್ತೆ ಇಲ್ಲ? ಕೂಡಿಸಿ ನೋಡ್ರಿ, ಕುಡಿಸು ಆಗ್ತದ ಆಗತ್ತಪ್ಪ. ಅದಕ್ಕ ನಾವೊಂದು ಉದಾಹರಣೆ ಈಗ ನಿಮ್ಗ ತಿಳಿಸಿದೆ. ಇದು ಹ್ಯಾಂಗ್ ಬಂತು ನಿಮ್ಗೆ ಯಾರಿಗಾರ ಅರ್ಥ ಆಗೈತೇನೋ? ಅರ್ಥ ಆಗಿದ್ರೆ ಹೇಳ್ಬೋದು ಆಗೈತೆ ಅಂತೇಳಿ. ಆಗ್ಯದ ನಿಮ್ಗೆ ಯಾರಿಗಾರೆ? ಇಲ್ಲಲ್ಲ? ಅದಕ್ಕೆ ಒಂದು ಟ್ರಿಕ್ಸ್ ಅದ, ನಾ ಹೇಳ ಟ್ರಿಕ್ಸ್. ಏನ್ ಟ್ರಿಕ್ಸ್ ಅಪ್ಪ ಅಂತಂದ್ರ, ಯಾವ್ದಾದ್ರು ಸಂಖ್ಯೆ ತಗೊಳ್ರಿ, ಸರಣಿ ಇರ್ಬೇಕು, ಒಂದರ ನಂತರ ಕ್ರಮಾನುಗತ ಸರಣಿ ಇರ್ಬೇಕು, ಮೂವತ್ತೆರಡು ಮೂವತ್ಮೂರ ಬರ್ಬೇಕು. ಹಿಂಗ ಮಾಡ್ಕೊಂತ ಬಂದಾಗ ಒಂದನೇ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಐದನೇ ಸಂಖ್ಯೆ, ಈ ಸಂಖ್ಯೆಯನ್ನ ಇಡ್ಬೇಕು. ಐದು ಇಟ್ಬಿಟ್ರ ಅದರ ಮೊತ್ತ ಅಷ್ಟೇ ಆಗಿರುತ್ತೆ. ಗೊತ್ತಾಯ್ತಾ? ನೀವು ಮಾಡ್ತೀರಿ ನಾ ಹೇಳಿದ್ರ? ನಾವು ನಿಮ್ಗೆ ಯಾವ್ದಾರ ಒಂದು ನಾ ಸಂಖ್ಯೆ ಹೇಳ್ತೀನಿ, ಆ ಸಂಖ್ಯೆ ಹೇಳಿದ ಕೂಡಲೇ ಅದನ್ನ ಐದನೇ ಸಂಖ್ಯೆ ಏನಿದೆ ನೋಡೋ ಅದನ್ನ ಇಲ್ಲಿಟ್ಟು ಅದನ್ನ ಅದನ್ನ ಸೇಮ್ ಇಟ್ಟು ಇಲ್ಲೇ ಮುಂದೆ ಐದು ಹಾಕ್ಬಿಟ್ರ ಅದು ಮೊತ್ತ ಆಗಿರ್ತದ. ನೀನ್ ಬರಪ್ಪ, ನೀವು ನೀನ್ ಮಾಡ್ತಿ ಬಾ.
ಈಗ ವಿದ್ಯಾರ್ಥಿಗಳ ಕೇಳು, ವಿದ್ಯಾರ್ಥಿಗಳ ಕೇಳು. ಈಗ
ನಲವತ್ತು ನಲವತ್ತು
ಮೇಲ್ಗಡೆ ಬರ್ಕೋ, ನಲವತ್ತರಿಂದ ನಲವತ್ತೊಂದು ಹಿಂಗೆ ಬರಿ.
ಹತ್ತು ಅಂಕೆ ತನಕ ಬರೀಬೇಕು.
ಎಷ್ಟಾದ ನೋಡು.
ಹತ್ತು.
ಹಾ, ಈ ಉತ್ತರ ಬರಪ್ಪ, ಎಷ್ಟು ಬಂತು ನೋಡು. ಸರಿ ಐತಿಯಾ? ಒಂದು ಎರಡು ಮೂರು ನಾಲ್ಕು ಐದು, ಕರೆಕ್ಟ್ ಅದ. ಚಪ್ಪಲ್ ಹಾಕ್ರಿ, ಕರೆಕ್ಟ್ ಸರಿ ಐತಿ. ಅದ ಮತ್ತೆ ಯಾರು ಎಲ್ಲ ತಿಳಿದಿಲ್ಲ. ಇಲ್ಲೇ ಎರಡು ಸಂಖ್ಯೆದ ಮಾಡಿದ್ರಿ ಮಕ್ಕಳೇ, ಅದೇ ರೀತಿಯಾಗಿ ಮೂರು ಸಂಖ್ಯೆದ ಮಾಡಿದಿರಿ. ಮೂರು ಸಂಖ್ಯೆದು ಮಾಡಿದ್ರು ಕೂಡ ಇಲ್ಲಿ ಐದನೇ ಸಂಖ್ಯೆ ಏನ್ ಬರ್ತದಂದ್ರ ಒಂದನೇ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಐದನೇ ಸಂಖ್ಯೆ. ಈ ಐದನೇ ಸಂಖ್ಯೆಯನ್ನು ಇಲ್ಲಿ ಬರೆದುಕೊಂಡು ಮುಂದೆ ಐದು ಹಚ್ಚಿನಿ, ಅದು ನಿಮ್ಗೆ ಉತ್ತರ ಬಂದಿದೆ. ಹೀಗೆ ಮಾಡ್ತಾ ಮಾಡ್ತಾ ನಾವು ಏನ್ ಮಾಡ್ಬೇಕು, ಗಣಿತ ಮ್ಯಾಜಿಕ್ ಅನ್ನ ಮಾಡ್ಬೇಕು. ಇಂಥ ಮ್ಯಾಜಿಕ್ಗಳಾಗಿ ನಮ್ಮ ವಿಡಿಯೋನ ನೋಡಿ ಮತ್ತು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವಂತೂ ಮರಿಬೇಡಿ. ಓಕೆ.